ಗುರುಗಳೇ ನಮಸ್ತೆ. ಈ ದೇವಾನುದೇವತೆಗಳ ಹಿಂದೆ ಯಾವಾಗಲೂ ಒಂದು ಸರ್ಪ ಇರುತ್ತೆ, ಹಾವಿರುತ್ತೆ. ಏನಕ್ಕೆ ಅದು? ವಿಷ್ಣು ಹಿಂದೆನೂ ಹಾವು ಕಾಣಿಸುತ್ತೆ, ಬುದ್ಧನ ಹಿಂದೆ, ಮಹಾವೀರನ ಹಿಂದೆ, ಎಲ್ಲರ ಹಿಂದೆನೂ ದೇ ಇದು ಹಾವುಗಳು ಕಾಣಿಸುತ್ತೆ. ಏನಕ್ಕೆ, ಏನು ಸಿಗ್ನಿಫೈ ಮಾಡುತ್ತೆ ಅದು?
ಹಾಂ, ನಮ್ಮ ಎಲ್ಲ ದೇವಾನುದೇವತೆಗಳು ನೋಡಿದ್ರೆ ಅಲ್ಲಿ ಹಾವು ತುಂಬ ಪ್ರಾಮುಖ್ಯತೆಯನ್ನು ಗಳಿಸಿದೆ. ಕಾಳಿಂಗ ಮರ್ದನ ಆಗಿರ್ಬೋದು, ಶಿವನ ಕೊರಳಲ್ಲಿರೋ ನಾಗಾಭರಣ ಆಗಿರ್ಬೋದು, ವಿಷ್ಣು ಮಲಗಿರುವಂತಹ ಶೇಷನಾಗ ಆಗಿರ್ಬೋದು, ಮಹಾವೀರನ ಹಿಂದೆ ಮತ್ತು ಬುದ್ಧನ ಹಿಂದೆನೂ ಕೂಡ ಹಾವುಗಳನ್ನು ತೋರಿಸಿದ್ದಾರೆ. ಇದರ ಅರ್ಥ ಏನು ಅಂತಂದರೆ, ನಮ್ಮೊಳಗಡೆ ಇರುವಂತಹ ಕುಂಡಲಿನಿ, ಈ ಕುಂಡಲಿನಿಯಲ್ಲಿ ವಿರಾಜಮಾನನಾಗಿರುವಂತಹ ವಿಷ್ಣು ಅಥವಾ ಕುಂಡಲಿನಿಯನ್ನೇ ಶಕ್ತಿಯ ಜೊತೆಗೆ ಇರುವಂತಹ ಶಿವ. ಕಾಳಿಂಗ ಮರ್ದನ ಅನ್ನೋದು ತನ್ನದೇ ಒಂದು ಕುಂಡಲಿನಿಯನ್ನು ಎಕ್ಸ್ಪ್ಲೋರ್ ಮಾಡಿರುವಂತಹ ಕೃಷ್ಣ, ಅಲ್ಲಿಂದ ಮ್ಯಾಜಿಕಲ್ ಎಕ್ಸ್ಪೀರಿಯನ್ಸಸ್ಸು. ಸೊ ಇವೆಲ್ಲ ಕುಂಡಲಿನಿಗೆ ಸಂಬಂಧಪಟ್ಟಿರೋದು. ಹಾಗಾದರೆ ಈ ಕುಂಡಲಿನಿ ಅವೇಕನಿಂಗ್ ಮಾಡೋದ್ರಿಂದ ಏನಾಗತ್ತೆ ಅನ್ನೋದಕ್ಕೆ ಯೋಗಿಗಳು ಒಂದು ಫಾರ್ಮುಲಾನ ಕಂಡುಹಿಡ್ಕೊಂಡ್ರು, ಇವ್ರನ್ನೇ ಈ ದೇವಾನುದೇವತೆಗಳನ್ನು ನೋಡಿಬಿಟ್ಟು ಅಂತ. ಅದರಲ್ಲಿ ಒಂದು ಪಾಪ್ಯುಲರ್ ಫಾರ್ಮುಲಾ ಇದೆ. ಆ ಫಾರ್ಮುಲಾದೊಂದು ಫಾರ್ಮುಲಾ ಅಂತ ನಾವು ಹೇಳ್ತೀವಿ, ನೀವು ಶ್ಲೋಕ ಅಂತೀರಿ. ಶ್ಲೋಕ ಏನಪ್ಪ ಅಂತಂದರೆ, ಶಾಂತಾಕಾರಂ ಭುಜಂಗಶಯನಂ ಪದ್ಮನಾಭಂ ಸುರೇಶಂ, ಹೀಗಿದೆ. ಏನಪ್ಪ ಇದರ ಅರ್ಥ ಅಂತ, ಈಗ ನಾವು ಚಕ್ರಧ್ಯಾನ ಮಾಡ್ತೇವೆ, ಕುಂಡಲಿನಿ ಅವೇಕನಿಂಗ್ ಮಾಡ್ತೇವೆ. ಈ ಚಕ್ರಧ್ಯಾನ ಮಾಡ್ತಾ ಮಾಡ್ತಾ, ಕುಂಡಲಿನಿ ಅವೇಕನಿಂಗ್ ಮಾಡ್ತಾ ಮಾಡ್ತಾ ನಮಗೆ ಈ ಶ್ಲೋಕದಲ್ಲಿ ಒಂದು ಅದ್ಭುತವಾದ mysticism ಇದೆ ಅಂತ ಗೊತ್ತಾಯಿತು. ಏನದು ಅಂತಂದರೆ ಶಾಂತಾಕಾರಂ ಅಂತ ಹೇಳಿ. ಶಾಂತಾಕಾರಮ್ನ ಹೆಂಗೆ ಅರ್ಥ ಮಾಡ್ಕೋಬೇಕು ಅಂತಂದರೆ, ಯಾರಾದರೂ ಒಬ್ಬ ಕೋಪ ಮಾಡಿಕೊಂಡ ಅಂತಂದರೆ ಅವನ ಮೇಲೆ ಶ್ಲೋಕ ಬರೆದ್ರೆ ನಾವು ಹೇಳ್ತೀವಿ ಕೋಪಾಕಾರಂ ಅಂತ, ಆಕಾರ ಅಂತ. ಕೋಪ ಮಾಡಿಕೊಂಡ ಮನುಷ್ಯ ಕೋಪವನ್ನೇ ರೂಪ ಎತ್ತಿ ಬಿಡ್ತಾನೆ, ಕೋಪದ ಆಕಾರವನ್ನೇ ಹೊಂದು ಬಿಡ್ತಾನೆ ಅಂತ ಹೇಳಿ. ಸೊ ಕೋಪಾಕಾರ. ಒಬ್ಬ ಮಾತ್ಸರ್ಯದಿಂದ ತುಂಬಿದರೆ ಅವನು ಅಸೂಯಾಕಾರ ಅಂತ, ಮಾತ್ಸರ್ಯದಿಂದ ತುಂಬಿರುವಂಥವನು ಅಂತ. ಸೊ ಭಯ ತುಂಬಿದರೆ ಭಯ ಆಕಾರ ಅಂತ. ಹೀಗೆ ಕೋಪಾಕಾರ ಅನ್ನೋ ಹಾಗೆ ನಾವು ಯಾವಾಗ ಶಾಂತವಾಗಿರ್ತೇವೋ ಆ ಶಾಂತದ ಆಕಾರವನ್ನೇ we become embodiment of peace and stillness, ಶಾಂತಾಕಾರಂ ಅಂತ. ಸೊ ಶಾಂತಾಕಾರಂ ಆಗೋದ್ರಿಂದ ಏನೆಲ್ಲ ಆಗತ್ತೆ ಅನ್ನುವಂಥ ಒಂದು ಚೆಕ್ ಪಾಯಿಂಟು. ಶಾಂತಾಕಾರಂ ಭುಜಂಗ ಶಯನಂ ಅಂತ. ಭುಜಂಗ ಶಯನಂ ಅಂತ ಇದು ಶಬ್ದ ಪರಿಚಯ ನಿಮಗಿದೆ. ಭುಜಂಗದ ಮೇಲೆ ವಿಷ್ಣು ಮಲಗಿರ್ತಾನೆ, ಅದಕ್ಕೆ ಇನ್ನೊಂದು ಹೆಸರು ಶೇಷನಾಗ ಅಥವಾ ಕಾಲಸರ್ಪ ಅಂತ ಕೂಡ ಹೇಳ್ತೀವಿ. ಕಾಲಸರ್ಪದ ಮೇಲೆ ಕುತ್ಕೊಂಡಿದ್ದಾನೆ, ವಿರಾಜಮಾನಾಗಿದ್ದಾನೆ ಅಂದರೆ ಅವನು ಅದರ ನಾಥ ಅಥವಾ ಅಧಿಕಾರಿ ಅಥವಾ ಯಜಮಾನ ಅಂತ. ಅಂದರೆ ಯಾವಾಗ ಮನಸ್ಸು ಶಾಂತವಾಗಿರುತ್ತೆ ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಸಂತೋಷವಾಗಿದ್ದಾಗ, ಆನಂದವಾಗಿದ್ದಾಗ, ಶಾಂತವಾಗಿದ್ದಾಗ ಒಂದು ವರ್ಷವೂ ಒಂದು ದಿವಸದಂತೆ, ಒಂದು ಗಂಟೆಯಂತೆ ಪಾಸಾಗತ್ತೆ. ಅದೇ ಕೋಪ ದುಃಖದಲ್ಲಿದ್ದರೆ ಒಂದು ಗಂಟೆಯೂ ಕೂಡ ಒಂದು ದಿವಸ, ಒಂದು ದಿವಸ ಒಂದು ವರ್ಷ ಹೋದಂತೆ ಅನಿಸುತ್ತೆ. ಸೊ ಹೀಗಾಗಿ ಶಾಂತವಾಗಿರೋದ್ರಿಂದ ಭುಜಂಗ ಶಯನಂ, ಟೈಮ್ will pass ಅಂತ ಹೇಳಿ. ಪದ್ಮನಾಭಂ, ಪದ್ಮನಾಭಂ ಅಂತಂದರೆ ಅದು ಚಕ್ರದ ಯೋಗ ಪದ್ಧತಿಯಲ್ಲಿ ಪದ್ಮಚಕ್ರ ಅಂತ ಹೇಳ್ತೀವಿ ಅಥವಾ ಮಣಿಪೂರಕ ಚಕ್ರ ಅಂತ ಹೇಳ್ತೀವಿ. ಈ ಮಣಿಪುರ ಚಕ್ರ ಅರಳಿ ನಿಂತಾಗ ಅದು ಪದ್ಮ ಅಂತ ಹೇಳ್ತೀವಿ. ಪದ್ಮನಾಭಂ ಅಂತಂದರೆ ಯಾರ ಮಣಿಪುರ ಚಕ್ರ ಅರಳಿದೆಯೋ ಅಂತ. ಏನು ಚೆಕ್ ಪಾಯಿಂಟು? ಮಣಿಪುರ ಚಕ್ರ ಅರಳಿದೆ ಅಂತಂದರೆ ಅವನು ಚಿಂತನಿಂದ ಚಿಂತೆಯಿಂದ ಮುಕ್ತನಾಗಿದ್ದಾನೆ, ವರಿಲೆಸ್ನೆಸ್ ಅಂತ. ನೋಡಿ, ಶಾಂತವಾಗಿರೋದ್ರಿಂದ ಟೈಮು ಅನ್ನೋದು ಲ್ಯಾಪ್ಸ್ ಆಗೋಗ್ಬಿಡುತ್ತೆ. ಹಿಂಗೆ ಜೀವನ ತಿರುಗಿ ನೋಡ್ತಿದ್ದಂಗೆ ಐವತ್ತು ವರ್ಷ ಆಗೋಯ್ತು ಅಂತ. ಎಂಥ ಅದ್ಭುತವಾದ ಬದುಕದು. ಜೊತೆಗೆ ಚಿಂತೆ ಇಲ್ಲ ಅಂತಂದರೆ ಬದುಕು ಕೂಡ ಅದ್ಭುತಮಯವಾಗಿರುತ್ತೆ. ಯಾಕಂದರೆ ಚಿಂತೆಯಿಂದ ನಮ್ಮ ಪ್ರಾಣಶಕ್ತಿ, ನಾವು ಊಟ ಮಾಡಿದ್ದು ಹೊಟ್ಟೆಗೆ ಹತ್ತುತ್ತಾ ಇಲ್ಲ, ನಮ್ಮ ಅನುಕೂಲಗಳು ನಮಗೆ ಕೈ ಹಿಡಿತಾ ಇಲ್ಲ, ನಮ್ಮ ಮನೋಶಕ್ತಿ ನಮ್ಮನ್ನು ಕೈ ಹಿಡಿತಾ ಇಲ್ಲ, ಪ್ರಾಣಶಕ್ತಿ ಎಲ್ಲ ಹೀರ ಹೋಗ್ತಾ ಇದೆ. ಎಲ್ಲಿ? ಚಿಂತೆಗಳ ರೂಪದಲ್ಲಿ ಹೀರ ಹೋಗ್ತಾ ಇದೆ ಅಂತ. ಸೊ ಅದಕ್ಕೆ ಹೊಟ್ಟೆ ಸಂಕಟ ಪಡ್ತಾ ಇದ್ದೀವಿ ನಾವು ಅಂತ. ಸೊ ಆ ಹೊಟ್ಟೆ ಸಂಕಟ ಪಡಬಾರ್ದು ಅಂದರೆ ಮಣಿಪುರ ಚಕ್ರ ಆಕ್ಟಿವೇಟ್ ಮಾಡ್ಕೋಬೇಕು. ಆಕ್ಟಿವೇಟೆಡ್ ಮಣಿಪುರ ಚಕ್ರನ ಪದ್ಮನಾಭ ಅಂತ ನಾವು ಹೇಳ್ತೀವಿ. ಪದ್ಮನಾಭಂ ಇಷ್ಟಾಗ್ತಿದ್ದಂಗೆ ಸುರೇಶಂ. ಸುರೇಶಂ ಅಂದ್ರೇನು? ಯಾವಾಗ ಪ್ರಾಣಶಕ್ತಿ ಲೀಕ್ ಆಗ್ತಾ ಇರೋದನ್ನು ಮಣಿಪುರ ಚಕ್ರದ ಮೂಲಕ ಲಾಕ್ ಮಾಡ್ತೀನೋ ಪ್ರಾಣಶಕ್ತಿ ಪುಣ್ಯವಾಗತ್ತೆ, ಪುಣ್ಯ ದಿವ್ಯ ಆಗತ್ತೆ. ದಿವ್ಯತ್ವದಿಂದ ಸುರರಿಗೆ ಈಶಾ ಅಂತ. ಸುರರಿಗೆ ಈಶಾ. ಸುರರು ಯಾರು ಅಂತಂದರೆ ದೇವತೆಗಳು ಅಂತ. ಈ ದೇವತೆಗಳು ಯಾರು ಅಂತಂದರೆ ದಿವ್ ಅನ್ನೋ ಶಬ್ದದಿಂದ ದೇವ ಅಥವಾ ದೇವತೆ ಅನ್ನೋ ಶಬ್ದ ಹುಟ್ಟಿದೆ. ದಿವ್ ಅಂದರೆ ಸೆಲ್ಫ್ ಇಲ್ಯುಮಿನೇಟಿಂಗ್ ಅಂತ ಹೇಳಿ. ಸೊ ಪ್ರಾಣ ನಮ್ಮಲ್ಲೇ ಉಳಿದಂತೆ ಆದರೆ ನಮ್ಮ ಪ್ರಾಣಮಯ ಕೋಶ ಸೆಲ್ಫ್ ಇಲ್ಯುಮಿನೇಟ್ ಆಗೋಕ್ಕೆ ಶುರು ಆಗುತ್ತೆ. ದೇವತೆಗಳ ಹಾಗೆ, ಕೇವಲ ದೇವತೆಗಳಲ್ಲ, ದೇವತೆಗಳಿಗೆ ಈಶ ಆಗುವಂತಹ ಒಂದು ಅದ್ಭುತವಾದ ಸಿಸ್ಟಮ್ ರೆಡಿ ಆಗತ್ತೆ ಅಂತ. ಎಲ್ಲಿಂದ ಶುರು ಆಯಿತು? ಶಾಂತಾಕಾರಂ ಭುಜಂಗ ಶಯನಂ ಪದ್ಮನಾಭಂ ಸುರೇಶಂ. ಯಾಕಂದರೆ ಆಗಿನ ಕಾಲದಲ್ಲಿ ನಾವೆಲ್ಲ ದೇವಾನುದೇವತೆಗಳಾಗಬೇಕಂತಾನೆ ಮನುಷ್ಯರು ಹೋಮ ಹವನ ಮಾಡ್ತಾಯಿದ್ರು. ಈ ಕಲಿಯುಗದಲ್ಲಿ ಯೋಗ ಸಾಧನೆಯೇ ಹೋಮ ಹವನದ ರೀತಿಯಲ್ಲಿ ಇರುವಂಥದ್ದು. ವಿಶ್ವಾಧಾರಂ. ವಿಶ್ವಾಧಾರ ಅಂದ್ರೇನು? ಆ ಸೃಷ್ಟಿಯ ವಿಶ್ವವನ್ನು ವಿಷ್ಣು ಮಾಡ್ತಾ ಇದ್ರೆ ನನ್ನ ವಿಶ್ವವನ್ನು ನಾನು ಆಧಾರ, ನಾನು ಹೋಲ್ಡ್ ಮಾಡಿಡ್ತೇನೆ ಅಂತ. ನನ್ನ ವಿಶ್ವ ಅನ್ನೋದು ನನ್ನ ಕಂಟ್ರೋಲಲ್ಲಿದೆ, ನನ್ನ ಕ್ರಿಯೇಷನ್ ನನ್ನ ಕಂಟ್ರೋಲಲ್ಲಿದೆ, ನನ್ನ ಮ್ಯಾನಿಫೆಸ್ಟೇಷನ್ ನನ್ನ ಕಂಟ್ರೋಲಲ್ಲಿದೆ, ಟ್ರಾನ್ಸ್ಫಾರ್ಮೇಷನ್ ಡಿಸೊಲ್ಯೂಷನ್ ಅನ್ನೋ ನನ್ನ ಕಂಟ್ರೋಲಿಗೆ ಬರುತ್ತೆ. ಆ ವಿಶ್ವಾಧಾರ ಮೂಲಾಧಾರ ಕೂಡ ಅಲ್ಲಿ ಗಟ್ಟಿಯಾಗತ್ತೆ. ನನ್ನ ವಿಶ್ವಕ್ಕೆ ನಾನೇ ಹೊಣೆಯನ್ನು ಹೊತ್ಕೊಳ್ತೇನೆ, I am responsible for my own making ಅಂತ. ಈ ಕಾನ್ಫಿಡೆನ್ಸ್ ಎಲ್ಲಿಂದ ಬರುತ್ತೆ? ಶಾಂತಾಕಾರಂ ಭುಜಂಗ ಶಯನಂ ಪದ್ಮನಾಭಂ ಸುರೇಶಂ ಅನ್ನುವಂಥದ್ದು.
ಆಮೇಲೆ ಗಗನ ಸದೃಶಂ. ಗಗನ ಸದೃಶ ಅಂತಂದ್ರೆ ಏನು ನೋಡಿ, ಪೃಥ್ವಿಯ ಮೂಲ ಜಲ, ಜಲದ ಮೂಲ ಅಗ್ನಿ, ಅಗ್ನಿಯ ಮೂಲ ವಾಯು, ವಾಯು ಮೂಲ ಗಗನ ಅಂತ. ಈ ಗಗನ ಆಕಾಶಕ್ಕೆ ಒಂದು ಆಕಾರವೇ ಇಲ್ಲ ಅಂತ, ಅದು ನಿರಾಕಾರವಾಗಿರುವಂಥದ್ದು. ಅಂದರೆ ನಮ್ಮ ಇರುವಿಕೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ there are some negativity or worries. ಭಾವ ಭರ, ಭಾವದ ಭಾರ ಏನಿದೆ, ಮನೋಭಾರ ಏನಿದೆ, ಮನಸ್ಸಿನ ಭಾರ ಇದೆ, ಇಲ್ಲ ದೇಹದ ಭಾರ ಇದೆ. ಯಾವಾಗ ನಾನು ಶಾಂತ ಸ್ವರೂಪಿಯಾಗಿದ್ದೇನೆ, ಪದ್ಮನಾಭಿಯಾಗಿದ್ದೇನೆ, ಕಾಲ ಹೀಗೆ ಹೋಗ್ತಾ ಇದೆ ಅಂತಂದರೆ ನನ್ನ ಇರುವಿಕೆ ಇದೆ, ಆದರೆ ನನ್ನ ಭಾರದ ಇರುವಿಕೆ ಇಲ್ಲ ಅಂತ. ಎಂಥ ಅದ್ಭುತವಾದ ಬದುಕು! ಈ ಸಾಧನೆ ಮಾಡ್ತಾ ಮಾಡ್ತಾ ನಮಗೆ ದೇಹದ ಇರುವಿಕೆನೇ ಗೊತ್ತಾಗೋದಿಲ್ಲ. We float in the air. ಮನಸ್ಸಿನ ಇರುವಿಕೆ ಗೊತ್ತಾಗೋದಿಲ್ಲ. ಮನಸ್ಸಿನ ಇರುವಿಕೆ ಯಾವಾಗ ಗೊತ್ತಾಗುತ್ತೆ ಹೇಳಿ? ಯಾವಾಗ ಮನಸ್ಸಿನಲ್ಲಿ ಬಾಧೆಗಳು ಒಳಪಡುತ್ತೆ, ಭಾವಗಳ ಇರುವಿಕೆ ಯಾವಾಗ ಭಾವ ವಿಕಾರ ಆಗುತ್ತೆ. ದೇಹದ ಇರುವಿಕೆ ನೋಡಿ, ತಲೆನೋವು ಬರೋವರೆಗೂ ನಂಗೆ ತಲೆ ಇದೆ ಅಂತ ಗೊತ್ತಾಗೋದಿಲ್ಲ. ತಲೆನೋವು ಬಂದಾಗಲೇ ತಲೆ ಇದೆ ಅಂತ ಗೊತ್ತಾಗುತ್ತೆ. ಸೊ ಶರೀರ ಇದೆ ಅಂತ ಗೊತ್ತಾಗಬೇಕಂದ್ರೆ ಶರೀರ ಪೂರ್ತಿ ನೋವಲ್ಲಿ ಇರಬೇಕಲ್ವಾ? ಸೊ ಹಾಗಾದರೆ ನಾನು ನೋವಿನಿಂದ ಮುಕ್ತನಾದಾಗ ನಾನು ಗಗನ ಸದೃಶವಾಗಿರ್ತೇನೆ ಅಂತ. ಗಗನ ಸದೃಶವಾಗಿದ್ದಾಗ ಏನಾಗತ್ತೆ, ನಾನು ಮೇಘವರ್ಣಂ, ಮೇಘ ವರ್ಣ ಅಂತ ಹೇಳಿ, ಮೇಘವರ್ಣ ಅಂದರೆ ತಿಳಿ ನೀಲಿ ಅಂತ, ತಿಳಿ ನೀಲಿ, ಆನಂದ ಬ್ಲೂ ಅಂತ ಹೇಳ್ತೀವಿ ನಾವು, ಅದು ಮೇಘವರ್ಣ ಅಂತ. ಆ ಆನಂದ ಬ್ಲೂ ಅಂದರೆ ಆನಂದಮಯವಾಗಿರ್ತೇನೆ ನಾನು ಅಂತ ಹೇಳಿ. ಇವೆಲ್ಲ ರಿಸಲ್ಟ್ ಎಲ್ಲಿಂದ ಶುರು ಆಯಿತು? ಶಾಂತವಾಗಿದ್ದಿದ್ದಕ್ಕೆ. ನಾನು ಶಾಂತವಾಗಿದ್ದೀನಿ ಅನ್ನೋ ಚೆಕ್ ಪಾಯಿಂಟ್ ಏನು? ಟೈಮ್ is flying ಅಂತ, ಭುಜಂಗ ಶಯನಂ ಅಂತ. ಮಲಗದಾಗ ಹೆಂಗೆ ರಾತ್ರಿ ಎಂಟು ಗಂಟೆ ಆಗಿದ್ದು ಗೊತ್ತಾಗಿಲ್ಲ, ರಾತ್ರಿ ಮಲಗದೆ ಬೆಳಗ್ಗೆದ್ದೆ, ಹೆಂಗೆ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಭುಜಂಗ ಶಯನಂ, ಪದ್ಮನಾಭಂ, ಮಣಿಪುರ ಚಕ್ರ ಆಕ್ಟಿವೇಟ್ ಆಯಿತು. ಸುರೇಶಂ, ಪುಣ್ಯದ ಮನುಷ್ಯನಾದೆ, ನನ್ನ ವಿಶ್ವಕ್ಕೆ ನಾನೇ ಆಧಾರ ಆದರೆ. I don't feel the heaviness of being myself. ಮೇಘವರ್ಣ, ಆನಂದಮಯವಾಗಿದ್ದೆ. ಶುಭಾಂಗಂ, ಸೊ ನಾನು ಇದ್ದಲ್ಲಿ ಶುಭವೇ ಜರುಗುತ್ತೆ, ನಾನು ಹೋಗಿರೋ ಕಡೆನೂ ಕೂಡ ಶುಭವೇ ಆಗುತ್ತೆ, ಶುಭಾಂಗವಾಗಿರ್ತೇನೆ, ಶುಭಕ್ಕೆ ಅಂಗವಾಗಿರ್ತೇನೆ ನಾನು. Manifestation of the auspiciousness. Lakshmikantham, ಈ ಪ್ರಪಂಚವನ್ನು ಹೋಲ್ಡ್ ಮಾಡ್ಕೊಂಡಿರುವಂಥದ್ದು ಲಕ್ಷ್ಮಿ. ಲಕ್ಷ್ಮಿಗೆ ನಾನು ಗಂಡ ಆಗ್ತೇನೆ ಅಂತ, ಕಾಂತಂ ಅಂತ ಹೇಳಿ ಗಂಡ ಆಗ್ತೇನೆ ಅಂತಂದರೆ, ಲಕ್ಷ್ಮಿ ಅಂತಂದರೆ ಕೇವಲ ದುಡ್ಡಲ್ಲ, ನಾವು ದುಡ್ಡಿರೋರ್ಗು ವ್ಯಾಪ್ತಿ ಪ್ರಾಪ್ತಿ ಅನ್ನೋದಿರುತ್ತೆ. ಆದರೆ ಲಕ್ಷ್ಮಿಯ ಅರ್ಥ ಅಷ್ಟ ಐಶ್ವರ್ಯ ಅಂತ. ನನಗೆ ನನ್ನಲ್ಲಿ ಹಣ ಇದೆ, ಹಣ ಯಾಕಿದೆ, ಧನ ಇದೆ, ಧಾನ್ಯ ಇದೆ, ಜನ ಇದೆ, ಜಯ ಇದೆ, ವಿಜಯ ಇದೆ, ಸಂತಾನ ಇದೆ, ಹೀಗೆ ಇದು ಎಲ್ಲವೂ ಕೂಡ ನನಗೆ ಒಲಿದು ಬರುತ್ತೆ. ಯಾಕಂದರೆ ಶುಭಕ್ಕೆ ಅಂಗವಾಗಿದ್ದೇನೆ, ಲಕ್ಷ್ಮೀಕಾಂತನಾಗಿದ್ದೇನೆ. ಸೊ ಕಮಲನಯನಂ, ಕಮಲನಯನ ಅನ್ನುವಂಥದ್ದು ಆಜ್ಞಾಚಕ್ರ, ಅದು ಆ್ಯಕ್ಟಿವೇಟ್ ಆಗಿದೆ. ಕಮಲನಯನ ಅಂತಂದರೆ ಈ ಹೇಗೆ ಕಮಲ ಕೆಸರಿನಿಂದ ಕೆಸರು ಅಂಟುಕೊಳ್ಳದೆ ಹಾಗೆ ಬರುವಂಥ ಪುಷ್ಪ, ನನ್ನ ಈ ದೃಷ್ಟಿಯು ಕೂಡ ಯಾವ ದೃಷ್ಟಿ ದೋಷಕ್ಕೂ ಒಳಗಾಗೋಲ್ಲ. ದೃಷ್ಟಿದೋಷ ಅಂದರೆ ಐ ಪ್ರಾಬ್ಲಮ್ ಅಂತಲ್ಲ, ಈ ಪ್ರಪಂಚದ ನೆಗೆಟಿವಿಟಿ ಆಗಲಿ, ಪ್ರಪಂಚದ ದೋಷಗಳಾಗಲಿ ಅದು ನನ್ನ ಕಣ್ಣಿಗೆ ಬೀಳೋದೇ ಇಲ್ಲ ಅಂತ ಒಂದು ಸ್ಥಿತಿಯನ್ನು ನಾನು ನಿರ್ಮಾಣ ಮಾಡ್ತೇನೆ. ಇದೇ ಎಲ್ಲ ಯೋಗಿಗಳು ಬಯಸೋದು, ಯೋಗಿ ಬಿರ್ ಧ್ಯಾನ ಗಮ್ಯಂ ಅಂತ. ಪ್ರತಿ ಯೋಗಿಯು ಧ್ಯಾನ ಮಾಡ್ತಾ ಇರುವಂಥದ್ದೇ ಈ ಸ್ಥಿತಿಗೆ ಅಂತ. ಯಾಕೆ ಈ ಸ್ಥಿತಿಯ ಯೋಗ ಧ್ಯಾನ ಮಾಡ್ತಾರೆ ಎಲ್ಲ ಋಷಿಗಳು ಯೋಗಿಗಳು ಅಂತಂದರೆ, ಆ ಮಹಾವಿಷ್ಣು ಇದನ್ನು ಆಲ್ರೆಡಿ ಅವನು ಸಾಧನೆ ಮಾಡಿಬಿಟ್ಟಿದ್ದಾನೆ. ಅವನೇ ನಮಗೆ ಯಾಕೆ ಭಗವಂತ ಅಂತ ಹೇಳ್ತೀವ, ಅವನು ಯಾಕೆ ನಮ್ಮ ರೋಲ್ ಮಾಡಲು, ಅವತಾರ ಪುರುಷ ಅವತಾರ ಯಾಕೆ ರೋಲ್ ಮಾಡಲ್ಲ ಅಂತಂದರೆ, ಅವನು ಸೃಷ್ಟಿಕರ್ತ, ಅವನು ಇದನ್ನು ಮಾಡಿ ನೀವು ಮಾಡಬಲ್ಲಿ ಮಾಡಬಲ್ಲಿರಿ ನನ್ನ ಮಕ್ಕಳಿರ ಅಂತ ಅವನು ತಿಳಿಸಿಕೊಟ್ಟಿದ್ದಾನೆ. ಆದ್ದರಿಂದ ಯೋಗಿ ಬಿರ್ಧ್ಯಾನ ಗಮ್ಯಂ ಅದಕ್ಕೆ ಹೇಳ್ತೀವಿ. ಆ ರೀತಿ ಸಾಧನೆ ಮಾಡಿ ಆಲ್ರೆಡಿ ಗೆದ್ದು ಬಿಟ್ಟಿದೆಯಾ ಓ ಮಹಾವಿಷ್ಣುವೇ, ನಿನ್ನನ್ನು ನಾನು ಬೇಡ್ಕೊಳ್ತೇನೆ, ಭವ ಭಯ ಹರಂ, ನನ್ನ ಮತ್ತೆ ಈ ಮ್ಯಾನಿಫೆಸ್ಟ್ ಆಗಿಬಿಡ್ತೀನಿ ನೋಡಿ. ಗಗನ ಸದೃಶಂ, ನಾನು ಈಗ ನಾಮ ಇಲ್ಲ ರೂಪ ಇಲ್ಲ, ನನ್ನ ಸ್ಪೇಸ್, ನನಗೆ ಏನೂ ಆಕಾರ ಇಲ್ಲ, ಆಕಾರ ಬರೋದೇ ನಾನು ಒಂದು ಚೌಕಟ್ಟಿಗೆ ಒಳಗಾದಾಗ. ಭವ ಭಯ, ನಾನು ಹುಟ್ಟಿದಾಗ ಒಂದು ಆಕಾರಕ್ಕೆ ಬರ್ತೇನೆ, ಆಕಾರಕ್ಕೆ ಬಂದಾಗ ಪ್ರಾರಬ್ಧಕ್ಕೆ ಬರ್ತೇನೆ, ಪ್ರಾರಬ್ಧ ಕರ್ಮಕ್ಕೆ ಬರ್ತೇನೆ. ಭವ ಭಯ ಹರಂ, ಇದನ್ನು ಹೋಗ್ಸಪ್ಪ, ಯಾರು ಹೋಗ್ಸಕ್ ದಾರಿ, ಯಾರು ಅದನ್ನು ಆಲ್ರೆಡಿ ಅವನು ಸಾಧನೆ ಮಾಡಿದ್ದಾನೆ ಅಂತ ಹೇಳಿ ಈ ಒಂದು ಅವನು ಈ ನಮ್ಮ ಒಂದು ವಿಶ್ವಕ್ಕೆಲ್ಲ ಎಲ್ಲ ಲೋಕದಲ್ಲೂ ವ್ಯಾಪಿಸಿರುವಂತಹ ಆ ಮಹಾವಿಷ್ಣು ನಮ್ಮ ದಿವ್ಯ ದರ್ಶನಕ್ಕೆ ಬಂದಿದ್ದಾನೆ. ಎಲ್ಲ ಯೋಗಿಗಳ ಉದ್ದೇಶನೂ ಹಾಗೆ. ಸೊ ಅವರ ಜೀವನ ಹೇಗೆ ರೆಡಿ ಮಾಡ್ಕೊಂಡಿದ್ದಾರೆ, ಶಾಂತವಾಗಿರೋದಕ್ಕೆ ಏನೇನು ಬೇಕು ಆ ರೀತಿಯ ಸಂಸಾರವನ್ನು, ಶಾಂತವಾಗಿರೋದಕ್ಕೆ ಏನು ಬೇಕು ಆ ರೀತಿಯ ವ್ಯವಹಾರವನ್ನು, ಶಾಂತವಾಗಿರೋದಕ್ಕೆ ಉಪವಾಸ ಇರೋಕ್ಕೆ ಸಾಧ್ಯ, ನಾನು ಉಪವಾಸ ಇರ್ತೇನೆ. ಶಾಂತವಾಗಿರೋದ್ರಿಂದ ಬೆಟ್ಟ ಹತ್ತೋದ್ರೆ ಬೆಟ್ಟ ಹತ್ತುತ್ತೇನೆ, ಕಲ್ಲನ್ನು ಕಡಿಬೇಕು ಕಲ್ಲನ್ನು ಕಡಿತೇನೆ. ನನಗೆ ಬೇಕಾಗಿರೋದು ಆ ಶಾಂತತೆ. ಮನಸ್ಸು ಶಾಂತವಾದಾಗ ಕಾಲಕ್ಕೆ ನಾನು ಅತೀತನಾಗಿ ಹೋಗ್ತೇನೆ. ನನ್ನ ಪದ್ಮನಾಭದಲ್ಲಿ ಪ ನನ್ನ ಮಣಿಪುರ ಚಕ್ರ ಆಕ್ಟಿವೇಟ್ ಆಗುತ್ತೆ, ಸುರರಿಗೆ ಈಶ ಆಗ್ತೇನೆ, ಶುಭಾಂಗ ಆಗ್ತೇನೆ ಅನ್ನುವಂತಹ ಈ ಋಷಿಗಳು ಇದನ್ನು ತುಂಬ ಸುಂದರವಾಗಿ ಇದನ್ನು ಕೋಡೆಡ್ ಫಾರ್ಮಲ್ಲಿ ಈ ಶ್ಲೋಕವನ್ನು ನಮಗೆ ಕೊಟ್ಟರು. ಸೊ ಇದನ್ನು ಈ ಅರ್ಥದಲ್ಲಿ ಇದನ್ನು ಅನುಭವಿಸೋದಕ್ಕೆ ಪ್ರಯತ್ನ ಮಾಡೋಣ. ನಾವು ಯೋಗಿ ಬಿರ್ಧ್ಯಾನ ಗಮ್ಯಂ, ನಮ್ಮ ಧ್ಯಾನವೂ ಕೂಡ ಈ ರೀತಿಯೇ ಆಗಿರಲಿ ಅಂತ ಹೇಳಿ ನಮಗೆ ಸಪ್ತಋಷಿ ಮಾರ್ಗದಲ್ಲಿ ಮಹರ್ಷಿ ಅಮರರು ಹೇಳ್ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಕೂಡ ಫಾಲೋ ಮಾಡೋಣ. ಬನ್ನಿ, ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ.